ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಸಬ್ಸಿಡಿ ಬೇಕು, ಸಬ್ಸಿಡಿ ಬೇಕು, ಬೇಕೇ ಬೇಕು, ಸಬ್ಸಿಡಿ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಸಬ್ಸಿಡಿ ನಮ್ಮ ಹಕ್ಕು,
ಇಡೀ ನಮ್ಮ ಹಕ್ಕು,
ಸಬ್ಸಿಡಿ ಭಿಕ್ಷೆ ಅಲ್ಲ, ಸಬ್ಸಿಡಿ ಭಿಕ್ಷೆ ಅಲ್ಲ, ಸಬ್ಸಿಡಿ ಭಿಕ್ಷೆ ಅಲ್ಲ.
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಬನ್ನಿ ಮ್ಯಾಮ್. ಭಾರತೀಯ ಜನತಾ ಪಕ್ಷದ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠದಿಂದ ಮಾಡ್ತಾ ಇರ್ತಕ್ಕಂಥ ಈ ಒಂದು ಸಾಂಕೇತಿಕ ಹೋರಾಟಕ್ಕೆ ಈಗ ತಾನೇ ತಮ್ಮನ್ನೆಲ್ಲ ಕುರಿತು ಮಾತಾಡಿದಂಥ ಶ್ರೀಮತಿ ರೂಪಾ ಅಯ್ಯರ್ ಅವರೇ, ಬಂದಿರತಕ್ಕಂಥ ಎಲ್ಲ ಹೋರಾಟದ ಮನಸ್ಸುಗಳೇ, ಬಹಳಷ್ಟು ಜನ ನಿರ್ಮಾಪಕರು ಬಂದಿದ್ದೀರಾ, ಕಲಾಗಾರರು, ಕಲೆ ಕಲಾವಿದರು ಕೂಡ ಬಂದಿರತಕ್ಕಂಥದ್ದು. ಈ ಒಂದು ವಿಷಯಕ್ಕೆ ನಾವು ಹೋರಾಟ ಮಾಡಬೇಕು ಅಂತಾನೆ ಅನ್ಸಿರ್ಲಿಲ್ಲ ಮುಂಚೆ. ಯಾಕೆ ಅಂತಂದ್ರೆ ಇಲ್ಲಿ ಯಾರು ಕೂಡ ಇವ್ರ ಸಬ್ಸಿಡಿಯನ್ನ ನಂಬ್ಕೊಂಡು ಕಲಾವಿದರು ಯಾರು ಬದುಕಿರ್ಲಿಲ್ಲ. ಈ ಸಬ್ಸಿಡಿಗೋಸ್ಕರ ಯಾರು ಪಿಕ್ಚರ್ ತೆಗೆಯುವಂಥದ್ದು, ನಾವು ಕಲಾವಿದರು ಕೆಲಸ ಮಾಡ್ತಕ್ಕಂಥದ್ದಲ್ಲ. ಆದ್ರೆ ಸರ್ಕಾರದಿಂದ ಇದು ಅವರ ಒಂದು ಗೌರವವಾದಂತ ಕೊಡ್ಬೇಕಾಗಿರ್ತಕ್ಕಂಥ ಒಂದು ಧನ, ಕಾನೂನಲ್ಲೇ ಇರ್ತಕ್ಕಂಥದ್ದು. ಅದು ಅವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ಯಾವಕ್ಕೆ ಸಬ್ಸಿಡಿ ಕೊಡಬೇಕು ಅಂತೇಳಿ ಕಾನೂನಲ್ಲಿ ಅವಕಾಶ ಇದೆ. ರಾಜ್ಯ ಸರ್ಕಾರನೇ ಅದರಲ್ಲಿ ಒಂದು ರೂಪುರೇಷೆಗಳನ್ನ ಹಾಕೊಟ್ಟಿದೆ. ಇಂತಿಂಥ ಪರಿಸ್ಥಿತಿನಲ್ಲಿ ಅವರಿಗೆ ಸಬ್ಸಿಡಿ ಕೊಡಬೇಕು, ಅವರು ಕನ್ನಡದಲ್ಲಿ ಶೀರ್ಷಿಕೆಯನ್ನ ಇಟ್ಟು ಕರ್ನಾಟಕದಲ್ಲೇ ಅವರು ಚಿತ್ರ ಚಿತ್ರವನ್ನ ಅವರು ತೆಗೆದಿದ್ರೆ ಅವರಿಗೆ ಸಬ್ಸಿಡಿಯನ್ನ ಕೊಡಬೇಕು ಅಂತ ಹೇಳಿ ನಮ್ಮದೇ ಆದಂತ ರೂಲ್ಸ್ ಅನ್ನ ಫಾರ್ಮ್ ಮಾಡ್ಕೊಂಡಿರ್ತೀವಿ ನಾವು. ಅದ್ರ ಪ್ರಕಾರ ಇವರಿಗೆ ಹಕ್ಕು ಪ್ರಕಾರ, ಹಕ್ಕಿನ ಪ್ರಕಾರ ಕೊಡಬೇಕಾಗ್ತದೆ. ಆದ್ರೆ ಈಗ ಬಂದಿರತಕ್ಕಂಥ ದರಿದ್ರ ಕಾಂಗ್ರೆಸ್ ಸರ್ಕಾರ ಇನ್ನೇನು ದಿವಾಳಿ ಎತ್ಕೊಂಡು ಹೋಗುವಂತ ಪರಿಸ್ಥಿತಿಗೆ ಬಂದಿದೆ. ಅವರು ಗಾಳಿ, ಅವರು ಬರೀ ಈ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅದನ್ನು ಕೂಡ ಸರಿಯಾಗಿ ಜನಕ್ಕೆ ತಲುಪಿಸ್ತಾ ಇಲ್ಲ. ಅದರ ನೆಪದಲ್ಲಿ ರಾಜ್ಯದ ಬೊಕ್ಕಸ ಹಣದವನ್ನೆಲ್ಲ ಖಾಲಿ ಮಾಡಿಟ್ಟಿರ್ತಕ್ಕಂಥದ್ದು. ಅಭಿವೃದ್ಧಿಗೂ ಕೂಡ ದುಡ್ಡಿಲ್ಲ. ಕಲಾವಿದರುಗಳು ಎಷ್ಟೋ ಜನ, ಎಲ್ಲರೂ ದೊಡ್ಡ ದೊಡ್ಡ ಕಲಾವಿದರು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ದೊಡ್ಡ ದೊಡ್ಡ ನಿರ್ಮಾಪಕರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಜನ ಕಷ್ಟಪಟ್ಟು ಏನೋ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತೇಳಿ ಈ ಒಂದು ಫೀಲ್ಡ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ.
ಅವ್ರಿಗೆ ಒಂದು ಪ್ರೋತ್ಸಾಹವನ್ನು ಕೊಡಬೇಕು ಅಂತೇಳಿ ಈ ಒಂದು ಸಬ್ಸಿಡಿಯನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು ತಲತಲಾಂತರದಿಂದ ನಡ್ಕೊಂಡು ಬರ್ತಾ ಇದೆ. ಆದ್ರೆ ಈ ಕೆಟ್ಟ ಸರ್ಕಾರ ಅದನ್ನು ಕೂಡ ನಿಲ್ಲಿಸಿ ಬಹಳಷ್ಟು ಕಲಾವಿದರು ಮತ್ತೆ ನಿರ್ಮಾಪಕರ ಎಲ್ಲ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸವನ್ನ ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನಾವು ಇವತ್ತು ಆಗ್ರಹವನ್ನ ಮಾಡ್ತಾ ಇದ್ದೀವಿ, ಈ ಕೂಡಲೇ ನಮ್ಮ ಕಲಾವಿದರನ್ನ ಉಳಿಸ್ಬೇಕು. ಕಲಾವಿದರ ಜೊತೆಗೆ ನಿರ್ಮಾಪಕರನ್ನ ಉಳಿಸಿದ್ರೆ ಬಹಳಷ್ಟು ಜನ ಉಳ್ಕೊಂತಾರೆ. ರೂಪಾಯಿ ಅವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಕಲಾವಿದ್ರ ಜೊತೆಗೆ ನೀವು ಬರೀ ನಿರ್ಮಾಪಕರನ್ನ ಉಳಿಸಿದ್ರೆ ಸಾಕು, ಬಹಳಷ್ಟು ಜನ ಅದಕ್ಕೆ ಅವ್ರ ಜೊತೆ ಅಂಟ್ಕೊಂಡಿರ್ತಕ್ಕಂಥ ಕ್ಯಾಮ್ರಾಮೆನ್ಗಳಾಗಿರ್ಬೋದು, ಮೇಕಪ್ ಆರ್ಟಿಸ್ಟ್ಗಳಾಗಿರ್ಬೋದು, ತುಂಬಾ ಜನ ಚಿತ್ರೋದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥ ಬಹಳಷ್ಟು ಜನ ಅವರದೇ ರೀತಿನಲ್ಲಿ ಒಂದು ಅವಲಂಬಿತವಾಗಿ ಕೆಲಸ ಮಾಡ್ತಿರ್ತಕ್ಕಂಥದ್ದು. ಅವ್ರನ್ನು ಕೂಡ ನಾವು ಪ್ರೋತ್ಸಾಹ ಮಾಡಿಕೊಡ್ದಂಗೆ ಆಗ್ತದೆ. ದಯಮಾಡಿ ರಾಜ್ಯ ಸರ್ಕಾರವನ್ನ ಈ ಕೂಡಲೇ ನಾವು ಆಗ್ರಹವನ್ನ ಮಾಡ್ತೀವಿ, ಆದಷ್ಟು ಬೇಗ ನೀವು ಏನು ಸಬ್ಸಿಡಿ ಹಣವನ್ನ ಬಹಳಷ್ಟು ದಿನಗಳಿಂದ ನೀವು ಹಿಡಿದಿಟ್ಕೊಂಡಿದ್ದೀರಾ, ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಿ ಇವರಿಗೆಲ್ಲರಿಗೂ ಪ್ರೋತ್ಸಾಹವನ್ನ ಕೊಡಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಕಲೆಯನ್ನ ಉಳಿಸ್ಬೇಕು ಅಂತ ನಾವು ಏನಿವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇವತ್ತು ಬಾರಿ ಸಾಂಕೇತಿಕವಾಗಿ ಮಾಡ್ತಾ ಇರ್ತಕ್ಕಂಥ ಈ ಹೋರಾಟ ಮುಂದಿನ ದಿನಗಳಲ್ಲಿ ಉಗ್ರ ರೀತಿಗೆ ಹೋಗಬಾರ್ದು ಅಂತಂದ್ರೆ ದಯಮಾಡಿ ನೀವು ಸಬ್ಸಿಡಿಯನ್ನ ಈ ಕೂಡಲೇ ಬಿಡುಗಡೆ ಮಾಡಿ ಎಲ್ಲರಿಗೆ ರಿಲೀಫ್ ಕೊಡಬೇಕು ಅಂತ ಕೇಳ್ತಾ ಇವತ್ತು ಏನಿ ಹೋರಾಟದ ನೇತೃತ್ವವನ್ನ ವಹಿಸಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಸಾಂಸ್ಕೃತಿಕ ಪ್ರಕೋಷ್ಠದ ಎಲ್ಲ ಕಲಾವಿದರಿಗೂ ಮತ್ತು ಎಲ್ಲ ಕಾರ್ಯಕರ್ತರಿಗೆ ನಾನು ವಂದನೆಗಳನ್ನ ತಿಳಿಸಿ ನನ್ನ ಮಾತುಗಳಿಗೆ ವಿರಾಮವನ್ನ ಹೇರ್ತೀನಿ. ನಮಸ್ಕಾರ.